Shivam electronics furnitures and solars ಮೊಗಲು ಮತ್ತೊಂದು ಚಿನ್ನ ಪೊರ್ಲುದ ಉದ್ಘಾಟನದ ಕಾರ್ಯಕ್ರಮ ಈ ಪೊರ್ತುಗು ಜೊತೆಯಾದ ಚಿನ್ನ ಮಾತ ಬಿನ್ನೆರೆಲ್ಲ ಕಾರ್ಯಕ್ರಮ ಪ್ರೀತಿಡು ಎದುಕೊಂದುಲ್ಲ. ಬೇಲೆದಾದ ಉಂಡು ಈ ಒಂಜಿ ಪೊರ್ಲುದ ಬಿಲ್ಡಿಂಗ್ ದಾದ ಉಂಡು ನೆಟ್ಟು ಉತ್ತರೋತ್ತರ ಅಭಿವೃದ್ಧಿ ನಂಗೆ ಪಡೆಯೋಡು ಪನ್ನ ಚಿನ್ನ ಚಿತ್ತಲು ಈ ಪೊರ್ತುಗು ನಮ್ಮ ದೇವರ ಸಂಕಲ್ಪ ಮಾಡ್ಕೊಳ್ಳೋದು ವೈದ್ಯ ಚಿನ್ನ ಬಿನ್ನೆರ್ನ ಅಮೃತ ಹಸ್ತದ ಮೂಲಕ.
ಆತ್ಮೀಯ ಅಜೆಕಾರಿನ ಎಲ್ಲ ಗ್ರಾಹಕರೇ ಹಾಗೂ ಈ ಸಂಸ್ಥೆಯ ಶಿವಂ ಎಲೆಕ್ಟ್ರಾನಿಕ್ಸ್ ಸಂಸ್ಥೆಯ ಮಾಲೀಕರೇ ಹಾಗೂ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಂಬಂಧಿಕರೇ, ಅದೇ ರೀತಿ ಹಿರಿಯರಂಥ ಶಾಂತಿರಾಜ್ ಜೈನ್ ದಂಪತಿಗಳೇ, ಹಾಗೆ ವಿಶೇಷವಾಗಿ ನಾವೆಲ್ಲ ಕಡೆಯೂ ನೋಡ್ತೇವೆ ನಾವು ವ್ಯಾಪಾರ ವ್ಯವಹಾರಗಳನ್ನು. ಆದರೆ ನಮ್ಮ ಶೆಟ್ರ ಗುರುಪ್ರಸಾದ್ ಶೆಟ್ರ ಒಂದು ವ್ಯವಹಾರವೇ ಬೇರೆ. ಅವರ ಆತ್ಮೀಯತೆ, ಅವರ ಸ್ನೇಹಪರ ಚಿಂತನೆಗಳು, ಸೋಲಿನಲ್ಲಿ ಸಹ ಗೆಲುವನ್ನು ಕಾಣುವವರು. ಅಂತಹ ಒಬ್ಬ ವ್ಯಕ್ತಿಯನ್ನು ನಾನು ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಬಹಳ ಕಡಿಮೆ ನೋಡಿದ್ದು. ಬಹಳ ಸ್ನೇಹಮಯಿ. ಅದು ಅವರು ಅಷ್ಟೇ, ಅವರ ದಂಪತಿ ಶ್ರೀಮತಿಯವರು ಅಷ್ಟೇ, ಮನೆಯವರು ಅಷ್ಟೇ. ಈಗ ಅವರ ತಂದೆ ತಾಯಿಯನ್ನು ನಾನು ಭೇಟಿಯಾದೆ. ಅವಳು ಸಹ ಅವರು ಸಹ ಇಬ್ಬರು ಸಹ ಭಾಳ ಒಂದು ಆತ್ಮೀಯವಾಗಿ ನಮ್ಮನ್ನು ಬರಮಾಡಿಕೊಂಡ್ರು. ಸಂಸ್ಥೆ ಅಂದ ಕೂಡಲೇ ಅದರಲ್ಲಿ ಹತ್ತು ಹಲವು ಕಷ್ಟ ನಷ್ಟಗಳು ಇರ್ತದೆ, ಇಲ್ಲ ಅಂತ ಹೇಳಲ್ಲ. ಅವುಗಳನ್ನೆಲ್ಲ ಸುಧಾರಿಸಿಕೊಂಡು ನಾವು ಪ್ರೀತಿಯಿಂದ ವ್ಯವಹಾರ ಮಾಡೋದು, ವ್ಯಾಪಾರ ಮಾಡೋದು, ಅದೇ ರೀತಿ ಸರ್ವಿಸ್, ಸೇವೆ, ಇದನ್ನೆಲ್ಲವನ್ನು ಸಮಾನವಾಗಿ ನಾವು ನೋಡಿಕೊಂಡು ಹೋದರೆ ನಗುಮುಖದ ಸೇವೆಯಲ್ಲಿ ವ್ಯಾಪಾರ ವ್ಯವಹಾರ ಹೆಚ್ಚಾಗ್ತದೆ ಅಂತ ಹೇಳಿ ನನ್ನ ಅನಿಸಿಕೆ. ಆದ್ದರಿಂದ KARKALAದಲ್ಲಿ ಈಗಾಗಲೇ ಒಂದು ಸಂಸ್ಥೆ ಇದೆ, ಅಜೆಕಾರಿನಲ್ಲಿ ಇತ್ತು, ಅದನ್ನು ಬೃಹದಾಕಾರವಾಗಿ ಅವರು ಮಾಡಿದ್ದಾರೆ. ಅದೇ ರೀತಿ KARKALA ಮತ್ತು ಉಡುಪಿ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆ ಈ ಸಂಸ್ಥೆಯು ಸ್ಥಾಪನೆಯಾಗಿ ಗ್ರಾಹಕರಿಗೆ ಮನ ಮೆಚ್ಚುವ ರೀತಿಯಲ್ಲಿ, ಮನ ಮುಟ್ಟುವ ರೀತಿಯಲ್ಲಿ ಈ ವ್ಯವಹಾರ ಎತ್ತರಕ್ಕೆ ಬೆಳೆದು ಒಂದು ಉಡುಪಿ ಜಿಲ್ಲೆಯಲ್ಲಿ ಉತ್ತಮವಾದಂತಹ ಒಂದು ಎಲೆಕ್ಟ್ರಾನಿಕ್ ಸಂಸ್ಥೆ ಅಂತ ಹೇಳಿ ಮೂಡಿ ಬರಲಿ. ಗುರುಪ್ರಸಾದ್ ಶೆಟ್ಟರಿಗೂ ಅವರ ಶ್ರೀಮತಿಯವರಿಗೂ ಅವರ ಮನೆಯವರಿಗೂ ಅದೇ ರೀತಿ ಬಂದಂಥ ಎಲ್ಲ ಗ್ರಾಹಕ ಬಂಧುಗಳಿಗೂ ಸಹ ಶುಭವಾಗಲಿ ಅಂತ ಹೇಳಿ ಹಾರೈಸುತ್ತಾ ನನ್ನನ್ನು ಇಲ್ಲಿ ಕರೆಸಿ ಈ ದೀಪ ಪ್ರಜ್ವಲನ ಮಾಡುವಂತಹ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದದ್ದಕ್ಕೆ ಎಲ್ಲ ಅವರ ಕುಟುಂಬಸ್ಥರಿಗೂ ಅವರಿಗೂ ಅಭಿನಂದನಾಪೂರ್ವಕವಂತಹ ಧನ್ಯವಾದವನ್ನು ಅರ್ಪಿಸ್ತೇನೆ.